ಅಲ್ಲ ಸುಂದ್ರಿ, ನನ್ನ ಯಾಕೆ ಇಲ್ಲಿ ಕರ್ಕೊಂಡು ಬಂದಿ? ಅಲ್ಲ, ಈಗ ಇಲ್ಲಿ ಕುಂತ್ಕೊಂಡು ಮಾತಾಡುವಂಥದ್ದು ಏನೈತಿ? ನಾನು ಯಾಕೆ ಈ ಹೋಟೆಲ್ ಕರ್ಕೊಂಡು ಬಂದಿ? ಏನಾದರೂ ಇಲ್ಲಿ ಹೇಳೋದಿತ್ತಾ? ಅದು ಹೊರಗೆ ಕರ್ಕೊಂಡು ಬಂದಿದ್ದಿ, ಗುಳಿಗೆ ತೊಗೊಂಡು ಬರ್ತೇವಂತ ಹೇಳಿ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿ? ಅಯ್ಯೋ ಅತ್ತೆಮ್ಮ, ಒಂದು ನಿಮಿಷ ನಾನು ಹೇಳೋದನ್ನ ಕೇಳಿ. ಅಲ್ಲ, ನಿಮ್ಗೆ ಗೊತ್ತಾ ಈ ವಿಷಯ? ಅಜ್ಜ ಯಾರ್ದು ಮುಂದೆ ಹೇಳಬೇಡ ಅಂತ ಹೇಳಿದ್ದಾರೆ, ಆದ್ರೆ ನಿಮ್ಮ ಮುಂದೆ ಹೇಳ್ದೆ ನಾನು ಹೆಂಗೆ ಇರಲಿ? ಅದು ಅಜ್ಜನ ಹೆಸರಲ್ಲೇ ಎರಡೂವರೆ ಕೋಟಿ ಏನೋ ಇದೆ ಅಂತಲ್ಲ, ಅದನ್ನು ಇವ್ರಿಗೆ ಆ ನಾಗೇಶ್ ಅಂತ ಬಂದಾನಲ್ಲ, ಪ್ರೇಮ ಅಕ್ಕನ ಗಂಡ, ಅಕ್ಕಿಗೆ ಅದನ್ನು ಕೊಡಕತ್ತಾರ. ನಿಮ್ಗೆ ಅದು ಗೊತ್ತಿಲ್ಲಲ್ಲ, ಯಾರಿಗೂ ಹೇಳಂಗಿಲ್ಲ, ನೀನು ಹೇಳಬೇಡ ನಾನು ಹೇಳಂಗಿಲ್ಲ ಅಂತ ಹೇಳಿದಾರೆ. ಹಂಗಂದ್ರೆ ಅವ್ರಿಗೆ ಅದನ್ನ ಕೊಡಾಕತ್ತಾರ, ಸ್ವಲ್ಪ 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 ಕೊಡ್ತಾರಂತ. ಅವ್ರೇನೋ ಅದೇನೋ ಪ್ಲಬ್, ಅದು ಪ್ಲಬ್ ಅಲ್ಲ, ಪ್ಲಬ್ ಏನದು ಅದೇನೋ ಅಂತಾರ ನೋಡ, ನೆನಪು ಬರತು. ಹಾಂ ಹಾಂ ಅದಲ್ಲ ಅತ್ತಿಮ್ಮ, ಅದು ಪಬ್ಬು ಪಬ್ಬು ಹ್ಞೂ, ಅವರು ಅದನ್ನು ಮಾಡ್ತಾರಂತ. ಆಮೇಲೆ ಒಂದು ರೆಸ್ಟೋರೆಂಟು ಮಾಡ್ಬೇಕಂತ ಅನ್ಕೊಂಡಾರಂತ, ಅದು ಹೈವೇ ರೋಡಲ್ಲಿ ಅಂತ ಅನ್ನತ್ತಿದ್ರು. ಅದಕ್ಕಾಗಿ ಅದನ್ನು ನಾನು ಹೋದ್ನಲ್ಲ, ಆವಾಗ ನನಗೆ ಗೊತ್ತಾಯಿತು, ನಮ್ಮ ಮೂರು ಮಂದಿ ಮಧ್ಯೆ ಅಷ್ಟೇ ಇರಬೇಕು, ಇದು ಬೇರೆ ಯಾರಿಗೂ ಗೊತ್ತಾಗಬಾರ್ದು ಅಂತ ಅಜ್ಜ ಹೇಳಿದ್ರು. ಅದಕ್ಕೆ ನಾನು ಹ್ಞೂ ಅಂತ ಅನ್ನಿ. ಆದರೆ ನಿಮ್ಮ ಹತ್ರ ಹೇಳ್ದೆ ನಾನು ಹೆಂಗಿರಲಿ? ಅದಕ್ಕೆ ನಿಮ್ಮನ್ನ ಹೊರಗಡೆ ಇಲ್ಲಿ ಕರ್ಕೊಂಡು ಬನ್ನಿ ಮತ್ತೆ. ಹೌದಾ, ಪಬ್ಗೆ ಎರಡೂವರೆ ಕೋಟಿ ಮಾವ ಕೊಡ್ತಾರಂತ? ಅವ್ರಿಗೇನಾದರೂ ತೆಲಿಗಿಲಿ ಕಟ್ಟಿದ್ಯಾ? ಅಷ್ಟೊಂದು ದುಡ್ಡು ಅವನು ಯಾಕೆ ಕೊಡ್ತಾರಂತ? ಅಲ್ಲ, ಅವನ್ನೆಲ್ಲ ತೊಗೊಂಡು ಹಾಳು ಮಾಡಿದ್ರೆ ಏನು ಮಾಡೋದು? ನನಗೇನಾದರೂ ಗೊತ್ತಾಗಿದ್ರೆ ನಾನು ಅಲ್ಲೇ ಕೇಳ್ತಾ ಇದ್ದೀನಲ್ಲ. ಛೇ, ಅದು ನನಗೆ ಗೊತ್ತಾಗಿಲ್ಲ. ಇವಾಗ ಹೇಳಿದ್ರೆ ನೀನೇ ಹೇಳಿದಿ ಅಂತ ಅನ್ಕೋತಾರ. ನಾನೇನು ಮಾಡಲಿ ಇವಾಗ? ಅದು ಹೆಂಗಾದ್ರೂ ನನಗೆ ಗೊತ್ತಾಗಬೇಕಲ್ಲ. ಗೊತ್ತಾಗೋ ರೀತಿ ಹೇಗೆ ಮಾಡೋದು? ಸುಂದ್ರಿ, ಇದನ್ನ ಕೊಡ್ದಿರೋ ಥರ ತಡಿಬೇಕು. ಆ ಹಾಳಾದವನಿಗೆ, ಆ ಚಟಗಾರನಿಗೆ ಎರಡೂವರೆ ಕೋಟಿ ದುಡ್ಡು ಕೊಟ್ಟು ತಾತ, ನಿಮ್ಮ ತಾತ ಎಲ್ಲನೂ ಹಾಳು ಮಾಡಿಬಿಡ್ತಾರೆ. ಮಾವನಿಗೆ ಹೇಳಬೇಕು. ನೋಡಿ ಮಾವ, ಅದು ನನಗೆ ಗೊತ್ತೇ ಆಗ್ತಿರ್ಲಿಲ್ಲ ಅತ್ತಮ್ಮ. ನಾನು ಒಮ್ಗಿಲೆ ಟೀ ಬೇಕಾ ಕಾಫಿ ಬೇಕಾ ಅಂತ ಕೇಳಕ್ಕೆ ಹೋದಾಗ ಅವರು ಎರಡು ಕೋಟಿ ಅಂದರು. ಎರಡು ಕೋಟಿನ ಅಜ್ಜ? ಎಲ್ಲಿಂದ ಅಜ್ಜ? ಎದಕ್ಕಜ್ಜ ಎರಡು ಕೋಟಿ? ಎರಡು ಕೋಟಿ ಹಣ ತಗೊಂಡು ಏನು ಮಾಡ್ತೀರಾ ಅಂತ ಕೇಳಿದ್ಕ ಅವಾಗ ಹೇಳಿದ್ರು ಅತ್ತಮ್ಮ, ಹಿಂಗೆ ಅವ್ರಿಗೆ ಕೊಡಾಕತ್ತೀನಿ, ನೀನು ಇದನ್ನು ಯಾರಿಗೂ ಬಾಯಿ ಬಿಡಬೇಡ, ಹೇಳಕ್ಕೆ ಹೋಗಬೇಡ ಅಂತ ಅಂದರು. ಅಯ್ಯೋ, ನಾನು ಯಾಕೆ ಹೇಳಿ ಅಂತ ಅಂದೆ. ಮತ್ತು ನಿಮಗೆ ಹೆಂಗೆ ಹೇಳ್ದೆ ಹೆಂಗಿರಲಿ ಅತ್ತಮ್ಮ, ಅದಕ್ಕೆ ನಿಮಗೆ ಹೇಳಿದ್ದು ನಾನು. ನೀವು ಮೊದಲು ಅವನು ಕೆಟ್ಟವನಂತ ಅಂದ್ರಲ್ಲ, ಅದಕ್ಕಾಗಿ ಈ ವಿಷಯ ನಿಮಗಾರ ಗೊತ್ತಿರ್ಬೇಕು. ನೀವಾದರೂ ಏನಾದರೂ ಮಾಡ್ತೀರಿ, ಏನಾದರೂ ಉಪಾಯ ಮಾಡ್ತೀರಿ, ಅಂಥವ್ರಿಗೆ ಶಿಕ್ಷೆ ಏನಾದರೂ ಆಗಲೇಬೇಕಂತ ಹೇಳಿ ನಾನು ಉಪಾಯ ಮಾಡೀನಿ. ನಿಮಗೆ ಹೇಳಿದ್ರಾತು, ನೀವೇನು ಹೇಳಿದ್ರಿ ಹಂಗೆ ಮಾಡಿದ್ರಾಯ್ತು ಅಂತ. ಏನು ಮಾಡೋದಾತಮ್ಮ ಇವಾಗ? ಅವಂಗ ಎರಡೂವರೆ ಕೋಟಿ ತೊಗೊಂಡು ಅವರು ಏನು ಮಾಡ್ತಾರ ಏನು? ಆ ಕಾಕ ಏನಾರ ಮಾಡಿದ್ರೆ ಏನು ಮಾಡೋದು? ಅವನೆಂತ ಕಾಕ ಕಾಕ ಅಂತ ಕಾಕ, ಅವನ ಅದ್ರ ಮಕದಾಗ ಕಾಲ್ಮಾರಿ ಹಾಕ. ಅಲ್ಲ, ಚಟಗಾರ ಐತದ, ಗೊತ್ತಾಗಂಗಿಲ್ಲ. ಮದುವೆ ಆಗೈತಿ ನನಗೆ, ಎರಡು ಮಕ್ಕಳದ ಮಕ್ಕಳ ನನಗೆ ಸಸಿ ಬಂದಾಳ. ನನ್ನ ಮೇಲೆನ ಕಂದು ಹಾಕ್ತಾನು. ಎಷ್ಟು ಹಲ್ಕಟ್ ಬಾಡಿ ಇರಬಾರ್ದು ಅವನು. ನನ್ನ ಬಾಯಾಗ ಬರ್ದಂಥ ಬೈಗಳೆಲ್ಲ ಬರ್ತಾವ. ನಾನು ಹಳ್ಳಿಯಿಂದನ ಬಂದಾಕೆ ಸುಂದ್ರಿ, ನಾನೇನು ದೊಡ್ಡ ಸಿಟಿಯಿಂದ ಬಂದಿಲ್ಲ. ಅಂದ್ರೆ ನಮ್ದಲ್ಲೇ ಬೆಂಗಳೂರು ಅಂತಿಕ ಒಂದು ಚಿಕ್ಕ ಹಳ್ಳಿ ಅಷ್ಟೇ. ಬೆಂಗಳೂರಾಗಿ ಇದ್ದಾಕಿ ನಾನು. ಅಂಥದ್ರಾಗ ಬಂದ ಈ ಹಳ್ಳ್ಯಾಗ ಇಷ್ಟು ದೊಡ್ಡ ಮನೆ ಕಟ್ಟಿಸಿ ಹಳ್ಳಿಗಂತ ನಾನು ಅವನ್ನ ಪ್ರೀತಿ ಮಾಡಿ ಮದುವೆ ಆಗಿ ಓಡ್ ಬನ್ನಿ. ಅವಾಗ ಅತ್ತಿ ನನ್ನನ್ನು ಇಷ್ಟಪಡ್ತಿರ್ಲಿಲ್ಲ.
ಇಷ್ಟು ದಿನ ನಿನ್ನ ಮುಂದೆ ನಾನು ಇದನ್ನ ಯಾಕೆ ಹೇಳಿಲ್ಲ ಅಂದ್ರೆ ಹೇಳಬೇಕಾಗಿತ್ತು. ನೀನು ಪ್ರೀತಿ ಮಾಡೇ ಓಡಿ ಬಂದೆಲ್ಲ, ನಾನು ನಿನ್ನ ದ್ವೇಷ ಮಾಡಿದಕ್ಕೆ ಸ್ವಲ್ಪ ದಿನ ನನಗೆ ಕೋಪ ಬಂತು. ಆದ್ರೆ ಆಮೇಲೆ ನನಗನಿಸ್ತು, ನಾನು ಪ್ರೀತಿ ಮಾಡಿ ನಾನು ಓಡಿ ಬಂದ ಮದುವೆ ಆಗಿದ್ದಾಗೆ ನಾನು ಹಿಂಗೆ ನನ್ನ ಸೊಸೆಗೆ ಮಾಡಿದ್ರೆ ಇನ್ನು ಮತ್ತೆ ಹೆಂಗೆ ಮಾಡಬೇಡ ಅಂತ ಅನ್ಕೊಂಡು ಅದಕ್ಕಾಗಿ ನನ್ನ ಮನಸ್ಸಿಗೆ ಯಾವಾಗ ಅನಿಸಿ ನಾನು ಅದಕ್ಕೆ ನಿನ್ನ ಜೊತೆ ಚಲೋ ತಗ ಮಾತಾಡ್ಕೊಂತ ಉಳಿದ್ನಿ ಮಗಳ. ನೀನು ಸೊಸಿನೂ ಆಗಿರ್ಬೋದು, ನನ್ನ ಮಗಳೂ ಎರಡೂ ನೀನ ನನಗೆ. ನೋಡು ಸುಂದ್ರಿ, ನಾನು ಮೊದಲು ಭಾಳ ಕಷ್ಟಪಟ್ಟನು. ಅಪ್ಪನ ಮನೇಲಿದ್ದಾಗ ಅಪ್ಪರನ್ನ ಚಲೋ ನೋಡ್ಕೋತಿದ್ರು, ಅಮ್ಮನ ಚಲೋ ನೋಡ್ಕೋತಿದ್ರು. ನಾನು ಬಗ್ಗೆ ಮಗಳಿದ್ದೆ, ನನಗೊಬ್ಬ ತಮ್ಮ ಇದ್ದ ಅಷ್ಟೇ. ಅದು ಬಿಟ್ರೆ ಎಲ್ಲರೂ ಚಲೋ ಇತ್ತು, ಫ್ಯಾಮಿಲಿ ಚಲೋ ಇತ್ತು. ತಮ್ಮ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ಬಿಟ್ಟ. ಆಮೇಲೆ ನಾನು ಒಬ್ಬಾಕೆ ಮಗಳಾಗ್ಬಿಟ್ಟಿದ್ದೆ. ಆ ಅದೇ ಚಿಂತೆಯಲ್ಲಿ ಅಮ್ಮ ಕೊರಗಿ ಕೊರಗಿ ಹಾಸೆ ಹಿಡಿದ್ಬಿಟ್ರು. ಹಾಸಿಗೆ ಹಿಡಿದ್ಮೇಲೆ ಅಪ್ಪನೂ ಅವ್ರು ತೋರ್ಸೋದ್ರಲ್ಲೇನ ಆಗ್ಬಿಡ್ತು. ಆಮೇಲೆ ಮತ್ತೆ ಇನ್ನೇನು ಮಾಡೋದು ನೀನು ಹೇಳು. ಅಮ್ಮನೂ ಹಂಗೆ ತೀರ್ ಹೋಗ್ಬಿಟ್ರು. ಆಮೇಲೆ ನಾನು ಅಪ್ಪ ಅಷ್ಟೇ ಇದ್ವಿ. ಅಪ್ಪನೂ ಚಿಂತೆಲಿ ಡೈಲಿ ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ರು. ನನಗೂ ನಿಮ್ಮ ಮಾವರ್ನ ಮೇಲೆ ಪ್ರೀತಿ ಆಯಿತು. ನಾನು ಅವರು ತುಂಬಾ ಪ್ರೀತಿ ಮಾಡ್ತಾಯಿದ್ವಿ. ಆಮೇಲೆ ಒಂದಿನ ಅಪ್ಪನಿಗೆ ಹೇಳಬೇಕು ಅಂತ ಹೇಳಿ ಅಪ್ಪನಿಗೆ ಬಂದು ಹೇಳಿದೆ. ಅಪ್ಪನೂ ಒಪ್ಕೊಂಡ್ರು. ಒಪ್ಕೊಂಡು ನಮ್ದಿಬ್ಬರದು ಮದುವೆ ಮಾಡಿದ್ರು. ಮದುವೆ ಮಾಡಿದ್ಮೇಲೆ ಇಲ್ಲಿ ಕರ್ಕೊಂಡು ಹೋಗ್ತೀನಿ, ನಮ್ಮ ಮನೇಲೆಲ್ಲ ಹೇಳಿ ಮಾತಾಡಿ ಒಪ್ಪಿಸ್ತೀನಿ ಅಂತ ಹೇಳಿ ನಿಮ್ಮ ಮಾವ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದರು. ಇಲ್ಲಿ ಕರ್ಕೊಂಡು ಬಂದಮೇಲೆ ಆಗಿದ್ದೇನು ಗೊತ್ತಾ ನಿಮಗೆ? ಅತ್ತೆ ಅಂತೂ ನನ್ನ ತುಂಬಾ ಕಾಡಿದ್ರು. ಅದರಲ್ಲೂ ನನಗೆ ಹಳ್ಳಿಲಿದ್ದು ಹೆಂಗಿರಬೇಕು ಅಂತ ನನಗೆ ಗೊತ್ತೇ ಇರಲಿಲ್ಲ. ಒಲೆ ಮೇಲೆಲ್ಲ ನನಗೆ ಅಡುಗೆನೇ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಅಷ್ಟಕ್ಕೂ ನನಗೆ ಅಡುಗೆನೇ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಅಪ್ಪ ಅಮ್ಮ ನನ್ನ ತುಂಬ ಮುದ್ದಾಗಿ ಬೆಳೆಸ್ಬಿಟ್ಟಿದ್ರು, ಒಬ್ಬಳೇ ಮಗಳು ಅಂತ ಹೇಳಿ. ಅತ್ತೆಮ್ಮ ನಂಗೆ ತುಂಬ ಕಾಟ ಕೊಟ್ಟಿದ್ರು. ಎಷ್ಟು ಕಾಟ ಕೊಟ್ಟರು ಅಂದರೆ ಅದನ್ನು ತಡ್ಕೊಳಕ್ಕಾಗಲಿಲ್ಲ. ಆಮೇಲೆ ಇವ್ರು ನೋಡಿದ್ರೆ ಇವಾಗ ಕ್ರಿಶ್ ಹೇಗೆ ನಿನ್ನ ಬಿಟ್ಟು ಹೋಗಿದ್ದಾನೋ ಹಾಗೆ ನನ್ನ ಅತ್ತೆ ಮ ಹತ್ರ ಬಿಟ್ಟು ಫಾರಿನ್ಗೆ ಹೋಗ್ಬಿಟ್ರು. ಆಮೇಲೆ ಇವ್ರು ನನಗೆ ಅಷ್ಟು ಇಷ್ಟು ಕಾಟ ಕೊಟ್ಟಿಲ್ಲ ಗೊತ್ತಾ ನಿನಗೆ? ತುಂಬಾ ಕಾಟ ಕೊಟ್ಟಾರು, ತುಂಬಾ ಕಾಟ ಕೊಟ್ಟಾರು. ಆ ಕಾಟ ಸಹಿಸ್ಕೊಳಕ್ಕಾಗದ ಒಂದ್ಸರಿ ಸಾಯಬೇಕು ಅಂತ ನಿರ್ಧಾರ ಮಾಡಿದ್ನಿ. ಆದ್ರೆ ಮತ್ತೆ ಅಪ್ಪ ನೆನಪಿಗೆ ಬಂದರು, ನಿಮ್ಮ ಮಾವ ನೆನಪಿಗೆ ಬಂದರು. ಅಯ್ಯೋ, ನಾನು ಸತ್ಬಿಟ್ರೆ ನಮ್ಮಪ್ಪ ಹೆಂಗಿರ್ತಾರೋ ಏನೋ, ನಮ್ಮಪ್ಪಂಗೆ ಯಾರಿದಾರ, ನನ್ನ ಬಿಟ್ರೆ ನಮ್ಮಪ್ಪಂಗೆ ಯಾರೂ ಇಲ್ಲ ಅಂತ ಅನಿಸ್ತು. ಅದಕ್ಕೆ ನಾನು ಸಾಯಕ್ಕೆ ಹೋಗಲಿಲ್ಲ. ಮತ್ತೆಷ್ಟೇ ಕಷ್ಟ ಬರಲಿ ಎದುರಿಸಿ ನಿಲ್ತೀನಿ ಅನ್ನೋ ಅಷ್ಟು ಧೈರ್ಯ ತಂದುಕೊಂಡು ಅವ್ರು ಏನೇ ಕಷ್ಟ ಕೊಟ್ಟರು ನಾನು ಅದನ್ನು ತಡ್ಕೊಂಡು ಹೋಗೋದಕ್ಕೆ ಅವರೇ ಕೊಟ್ಟು ಕೊಟ್ಟು ಸಾಕಾಗಿ ಅವರೇ ಸುಮ್ಮನಾಗ್ಬಿಟ್ರು. ಆಮೇಲೆ ಅವ್ರು ನನಗೆ ಕಷ್ಟನೇ ಕೊಡಲಿಲ್ಲ. ಇವ್ರು ಬಂದು ನನ್ನ ಫಾರಿನ್ ಕರ್ಕೊಂಡು ಹೋಗ್ತಾನಂತಂದ್ರೆ ಏನಾದ್ರು ಗೊತ್ತಾ ನಿನಗೆ? ನಮ್ಗಿಂತ ಹೆಂಡ್ತಿನೇ ಮುಖ್ಯ ಆಗ್ಯಾಳ, ನಮ್ಮನ್ನು ಫಾರಿನ್ ಕರ್ಕೊಂಡು ಹೋಗಿ ಇಟ್ಕೋತಾನಂತ ಅನ್ವಲ್ಲಿನ, ನಿನಗೆ ಹೆಂಡ್ತಿ ಬೇಕಾಗ್ಯಾಳ, ಹೆಂಡ್ತಿನ ಕರ್ಕೊಂಡು ಹೋಗಿ ಇಟ್ಕೋತಾನಂತೀಯಲ್ಲ ಅಂತ ಹಿಂಗೆ ಜಗಳ ತೆಗೆದ್ರು. ಅದಕ್ಕೆ ನಾನು ಅವ್ರಿಗೊಂದೇ ಮಾತಂದೆ, ನೋಡ್ರಿ ಅತ್ತೆ ಮಾವನು ಫಾರಿನ್ ನೋಡಿಲ್ಲ, ಅವ್ರನ್ನ ಹೋಗಿ ಒಂದು ತಿಂಗಳು ಇಟ್ಕೊಂಡು ಕರ್ಕೊಂಡು ಬನ್ನಿ ಅಂತ ಅಂದೆ. ಹ್ಞೂ ಅಂತ ಎಲ್ಲರೂ ರೆಡಿಯಾಗಿ ಹೋದರು. ಆಮೇಲೆ ನಾನೊಬ್ಬಳೇ ನನ್ನ ಮಗಳನ್ನ ಕರ್ಕೊಂಡು ಮಗನ ಕರ್ಕೊಂಡು ಉಳಿದೆ. ಆಮೇಲೆ ಮತ್ತೆ ಹಾಗೆ ಅಲ್ಲೇ ಅವರು ಅಲ್ಲೇ ಸೆಟ್ಲ್ ಆಗಿಬಿಟ್ರು ಅತ್ತೆ ಮಾವ, ಈ ಕಡೆ ಬರಲೇ ಇಲ್ಲ. ಆಮೇಲೆ ಮತ್ತೆ ಒಂದಿನ ಬಂದರು. ಅವಾಗ ಅತ್ತೆ ಮಾವ ಎಲ್ಲರೂ ಬಂದರು. ಎಲ್ಲರೂ ಇಲ್ಲೇ ಇರ್ತಾರೆ ಅಂತ ಅಂದ್ಕೊಂಡೆ, ಆದರೆ ಅವರು ಇರಲಿಲ್ಲ. ಸ್ವಲ್ಪ ದಿನ ಒಂದು ಒಂದು ತಿಂಗಳು ಇಲ್ಲೇ ಉಳಿದ್ರು. ಒಂದು ತಿಂಗಳು ಆದಮೇಲೆ ಮತ್ತೆ ಇವರು ನಿಮ್ಮ ಮಾವ ಹೋಗಕತ್ರು. ಹೋಗಬೇಕಾದ್ರೆ ಮತ್ತೆ ಅಷ್ಟು ಎಲ್ಲರೂ ಸೇರಿ ಮಗನೂ ಕೂಡ ಕರ್ಕೊಂಡು ಹೋದರು. ನಾನು ಅವಾಗ ಮತ್ತೆ ನಾಲ್ಕು ತಿಂಗಳು ಬಸರಿ ಇದ್ದೆ. ಆದರೆ ಮತ್ತೆ ಅವರು ಕರ್ಕೊಂಡು ಹೋಗ್ಬಿಟ್ರು. ಇವರು ಅವಾಗ ಅವಾಗ ಬಂದು ಹೋಗ್ತಾ ಇದ್ರು ಒಬ್ಬರೇ, ಆದರೆ ಅವ್ರು ಅಲ್ಲೇ ಇದ್ದರು. ಇವರು ಎರಡು ತಿಂಗಳಿಗೊಂದ್ಸರಿ, ಮೂರು ತಿಂಗಳಿಗೊಂದ್ಸರಿ ನಾನು ನೋಡೋಕ್ಕಂತ ಬಂದೇ ಬರ್ತಾಯಿದ್ರು. ಬಂದು ಎರಡು ದಿನ ಇದ್ದು ಮತ್ತೆ ಹೋಗ್ತಾಯಿದ್ರು. ಆದರೆ ಒಂದು ವರ್ಷ ಆದಮೇಲೆ ಅವ್ರನ್ನ ಕರ್ಕೊಂಡು ಬಂದು ನಾನು ಪ್ರೆಗ್ನೆಂಟ್ ಇರೋ ವಿಷಯ ಗೊತ್ತಾಗಿ ಅವನ್ನ ಕರ್ಕೊಂಡು ಹೋಗ್ಬಿಟ್ರು ಕೃಷ್ಣ. ಆಮೇಲೆ ನಾನು ಒಬ್ಬಳೇ ಇದ್ದೆ, ತುಂಬಾ ಭಯ ಆಗ್ತಿತ್ತು. ಆದರೆ ಇವ್ರು ಅವಾಗ ಹೋಗಿ ಬರ್ತಾರಲ್ಲ ಅನ್ನೋ ಒಂದು ಧೈರ್ಯ ಇತ್ತು. ಅಪ್ಪ ಬರ್ತಿದ್ರು ಅವಾಗ ಅವಾಗ. ಇವ್ರು ಹೆಂಗೋ ಅಲ್ಲಿರ್ತಿದ್ರಲ್ಲ, ಅಪ್ಪನ ಇಲ್ಲೇ ನನ್ನ ಹತ್ರನೇ ಇಟ್ಕೊಂಡಿದ್ದೆ. ಅವ್ರು ಬರ್ತಾರಂದಾಗ ಅಪ್ಪನ ಕಳಿಸ್ತಾ ಇದ್ದೆ, ಅವ್ರು ಇಲ್ಲೇ ಇದ್ದಾಗ ಅಪ್ಪನ ಇಲ್ಲೇ ಇಟ್ಕೋತಾ ಇದ್ದೆ. ಆಮೇಲೆ ಹೆಂಗೋ ಜೀವನ ಸಾಗಿಸ್ಕೊಂಡು ಆಮೇಲೆ ಈ ದೊಡ್ಡ ಮನೆಗೆ ಇಲ್ಲಿ ಬಂದೆ. ಇಲ್ಲಿ ಬಂದ್ಮೇಲೆ ಸ್ವಲ್ಪ ಆರಾಮಾಗಿ ಉಳಿದೆ. ಜಾನು ಊಟದ್ಲು, ಜಾನು ನನ್ನ ಹತ್ರನೇ ಇಟ್ಕೊಂಡು ಇಲ್ಲೇ ಬೆಳೆಸ್ತಾ ಇದ್ದೆ. ಆಮೇಲೆ ನೀನು ಕೆಲಸಕ್ಕಂತ ಬರ್ತಾ ಇದ್ದೆ. ಹೀಗಾಗಿ ಇವಾಗ ಮತ್ತೆ ಅವರೆಲ್ಲ ಇಷ್ಟು ವರ್ಷ ಆದಮೇಲೆ ಮತ್ತೆ ಬಂದಿದ್ದಾರೆ. ಇವಾಗ ನನಗೆ ಏನು ಮಾಡಬೇಕು ಏನು ಬಿಡಬೇಕು ಅಂತ ಒಂದು ತಿಳಿಯತ್ತಿಲ್ಲ. ಆದರೆ ಇವ್ರು ನೋಡಿದ್ರೆ ಇವಾಗ ಅಲ್ಲೇ ಅದಾರ. ಅದ್ರಾಗೂ ನಿಮ್ದು ಹೊಸದಾಗಿ ಮದುವೆ ಆಗೈತಿ, ನಿನ್ನಾದ್ರ ಜೊತೆ ಕಳಿಸ್ಬೇಕಂದ್ರೆ ಅತ್ತೆಮ್ಮ ಬೇಡ ಅಂತಂದು, ಅವ್ನು ಹೋಗಿ ಮೊದಲು ಸೆಟ್ಲ್ ಆಗಲಿ ಆಮೇಲೆ ಕಳಿಸುವಂತೆ ಅಂತೇಳಿ ಏನೋ ಒಂದಂದು ನಿನ್ನ ಕಳಿಸ್ಲೇ ಇಲ್ಲ. ನೀನಾದರೂ ಹೋಗಿದ್ರೆ ನಿನ್ನ ಗಂಡನ ಜೊತೆ ಆರಾಮಾಗಿ ಇರ್ತಿದ್ದೆ ಸಂಸಾರ ಮಾಡ್ತಾ. ಇವಾಗ ಅವನಲ್ಲಿ ನೀನು ಇಲ್ಲಿ ಈ ಥರ ನಿಮ್ದಾಗೈತಿ. ಹೊಸದಾಗಿ ಮದುವೆ ಆಗಿರೋರಿಗೆ ಎಷ್ಟೆಲ್ಲ ಆಸೆ ಇರುತ್ತೆ, ಎಷ್ಟೆಲ್ಲ ಕನಸುಗಳಿರುತ್ತೆ. ಅದರಲ್ಲೂ ನನ್ನ ಮಗನಿಗಂತೂ ಜಾಸ್ತಿನೇ ಐತಿ. ಆದ್ರೆ ಪಾಪ ಏನು ಮಾಡೋದು, ಅಪ್ಪನ ಮಾತಿಗೆ ಮೀರದೆ ಅಜ್ಜಿ ಅಜ್ಜನ ಮಾತಿಗೆ ಮೀರದೆ ಹೋಗಿದಾನ. ಇಲ್ಲಿ ನೀನು ಒಬ್ಳೆ, ಅಲ್ಲಿ ಅವನು ಒಬ್ಬನೇ ಆಗ್ಬಿಟ್ಟಾನ. ಇಬ್ಬರು ಸೇರಿತಿದ್ರ ಅವನಿಗೂ ಖುಷಿ ಆಗ್ತಿತ್ತು, ನಿನಗೂ ಖುಷಿ ಆಗ್ತಿತ್ತು. ಎಲ್ಲ ನನ್ನಿಂದಾನ. ಅದಕ್ಕೆ ಸುಂದ್ರಿ, ನನಗಾಗಿರೋ ಕಷ್ಟ ನಿನಗಾಗಬಾರ್ದು, ನೀನು ಚೆನ್ನಾಗಿರ್ಬೇಕು. ನೀನು ಹುಟ್ಟಾಗಿಂದಾನೇ ಕಷ್ಟಪಟ್ಕೊಂತ ಬಂದಿದ್ಯಾ, ಇನ್ನು ಮುಂದಾದರೂ ನೀನು ಚೆನ್ನಾಗಿರುವಾಗ ನಾನು ಮಾಡ್ತೀನಿ. ಹಾಂ, ಇದು ನಾನು ನಿಂಗೆ ಕೊಡ್ತಾ ಇರೋ ಮಾತು ಮಗಳೇ. ಅಯ್ಯೋ ಅತ್ತೆಮ್ಮ, ನಿಮ್ಮಂಥ ಅತ್ತಿ ಸಿಗ್ತಾರಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ನಿಮ್ಮನ್ನ ಇನ್ನು ಮುಂದೆ ನನ್ನ ಅಮ್ಮ ಅಂತ ಕರೀಲ್ಲ. ನೀವು ಅಮ್ಮ ಆಗಕ್ಕೆ ಎಷ್ಟು ಹೆಂಗಿರ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಮ್ಮ. ನನ್ನಮ್ಮ ಇದ್ದಿದ್ರು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ರೆ ಗೊತ್ತಿಲ್ಲ, ನನ್ನ ಬಗ್ಗೆ ಎಷ್ಟು ಯೋಚನೆ ಮಾಡ್ತಾ ಇದ್ರು ಗೊತ್ತಿಲ್ಲ. ಆದರೆ ಅದಕ್ಕಿಂತ ಜಾಸ್ತಿನೇ ನನ್ನ ಬಗ್ಗೆ ಯೋಚನೆ ಮಾಡಿದ್ದೀರಮ್ಮ. Thank you ಅಮ್ಮ, thank you. ನಿಮ್ಮನ್ನ ನಾನು ನಾನು ಇರೋವರೆಗೂ ನೀವಿರೋವರೆಗೂ ನಿಮ್ಮನ್ನ ನಾನು ಚೆನ್ನಾಗಿ ನೋಡ್ಕೋತೀನಿ ಅಮ್ಮ, ಚೆನ್ನಾಗಿ ನೋಡ್ಕೋತೀನಿ. ಯಾರಿಂದನೋ ಯಾವನಿಂದನೋ ನಿಮಗೆ ತೊಂದರೆ ಆಗ್ದಿರೋ ಹಾಗೆ ನೋಡ್ಕೋತೀನಿ ಅಮ್ಮ ನಾನು. ಯಾವನೇ ಬರಲಿ ಎದುರಿಸೋ ಶಕ್ತಿ ನನ್ನಲ್ಲಿ ಆ ದೇವರು ತುಂಬಿದ್ದಾನೆ ಅಂದಮೇಲೆ ಎದುರಿಸೇ ಎದುರಿಸ್ತೀನಿ ಅಮ್ಮ, ಎದುರಿಸೇ ಎದುರಿಸ್ತೀನಿ. ಅವನು ಹೇಗೆ ನಿಮ್ಮ ತಂಟೆಗೆ ಇವತ್ತು ಬರ್ತಾನೆ ಅಂತ ನಾನು ನೋಡ್ತೀನಿ. ಅಜ್ಜ ಅವನಿಗೆ ಹೇಗೆ ಅಮೌಂಟ್ ಕೊಡ್ತಾನೆ ಅಂತ ನಾನು ನೋಡ್ತೀನಿ. ಅದನ್ನೆಲ್ಲನೂ ನಾನು ತಡಿತೀನಿ ಅಮ್ಮ, ನಾನು ತಡಿತೀನಿ. ಇದು ನಾನು ನಿಮಗೆ ಕೊಡ್ತಾ ಇರೋ ಮಾತು. ನಾನು ಇದನ್ನೆಲ್ಲ ತಡೆದು ಅವನು ಈ ಮನೆ ಬಿಟ್ಟು ಹೋಗಬೇಕು ಹಾಗೆ ಮಾಡ್ತೀನಿ, ನೋಡ್ತಾ ಇರಿ ಅಮ್ಮ. ಅಯ್ಯೋ ಹುಚ್ಚಿ, ಇಷ್ಟಕ್ಕೆಲ್ಲ ಯಾಕೆ ಕಣ್ಣೀರು ಹಾಕ್ತಿದ್ದಿ? ಆಯಿತು, ನೀನು ನನ್ನ ಮಗಳು ಇದ್ದಂಗೆ ಅಲ್ಲ. ಜಾನು ಹೆಂಗೋ ನನಗೆ ನೀನು ಹಂಗ. ನನ್ನ ಅತ್ತಿ ಅಂತಾದ್ರೂ ಕರಿ, ಅಮ್ಮ ಅಂತಾದ್ರೂ ಕರಿ, ನಿಂಗೇನು ಇಷ್ಟನೋ ಅದನ್ನ ಕರಿ. ನಾನು ಯಾವುದಕ್ಕೂ ಬೇಡ ಅನ್ನಂಗಿಲ್ಲ. ನನಗೆ ನಿನ್ನಂಥ ಮುತ್ತಿನಂಥ ಮಗಳು ಸಿಕ್ಕಾಳಲ್ಲ, ಆ ದೇವರು ನನಗೆ ಇನ್ನೊಂದು ಮಗಳನ್ನ ಕೊಟ್ಟಿದ್ದಾಳ ಅಂತ ನಾನು ಅನ್ಕೊಂಡಿದ್ದೇನೆ. ನಿನ್ನೂ ಅಷ್ಟು ಒಳ್ಳೆ ಮಗಳು ನನಗೆ ಸಿಗ್ತಾ ಇರಲಿಲ್ಲ, ಸಿಕ್ಕಿದಾಳ. ಇಂಥ ಸೊಸಿ ಯಾರಿಗೆ ಸಿಗ್ತಾಳೆ ಹೇಳು? ಮಗಳು ತಾರೆ ಅಂತ ಸೊಸಿ ನನಗೆ ಸಿಕ್ಕಾಳ. ಆ ದೇವ್ರಿಗೆ ಎಷ್ಟು thanks ಹೇಳಿದ್ರು ಸಾಕಂಗಿಲ್ಲ. ಸರಿ, ನನ್ನ ಸಪೋರ್ಟಿಗೆ ನೀ ಇದೆಯಲ್ಲ ಸಾಕು. ನಡಿಯಮ್ಮ, ಮನೆಗೆ ಹೋಗೋಣ. ಮತ್ತೆ ಮಾವ ಅದು ಎಲ್ಲಿ ಹೋಗ್ಯಾರಂತೆಲ್ಲ ಹುಡ್ಕೊಳ್ಳೋದು ಬೇಡ, ನಾವು ಮನೆಗೆ ಹೋಗಿ ಹಾಜರಿರೋನು. ಸರಿ ಅತ್ತೆಮ್ಮ, ನಡೀರಿ ಹೋಗೋಣ.
Hello, excuse me, order please. ಏನು ಬೇಕು ಅಂತ ಹೇಳ್ತೀರಾ? ಏನು ಬೇಕು ನಿಮಗೆ?
ಅದು ಒಂದು ಕಪ್ ಟೀ ಟೀ ಕುಡಿತೀಯಾ ಮಗಳೇ? ಅಮ್ಮ ಟೀ ಬೇಡ ಅಮ್ಮ, ಕೋಲ್ಡ್ ಆಗಿರುವಂಥ ಐಸ್ ಕ್ರೀಮ್ ಕುಡಿಯೋಣ ಅಮ್ಮ, ಸರಿನಾ? ಎರಡು ಐಸ್ ಕ್ರೀಮ್ ತೊಗೊಂಡು ಬನ್ನಿ.
ಯಾವ ಫ್ಲೇವರ್ ಬೇಕು ನಿಮಗೆ?
ಆರೆಂಜ್ ಫ್ಲೇವರ್ ನನಗೆ ತೊಗೊಂಡು ಬನ್ನಿ. ನಿಮ್ಗೆ ಯಾವ್ದು ಬೇಕಮ್ಮ? ನನಗೆ ಪೈನಾಪಲ್ ಇರಲಿ ಅಮ್ಮ.
ಸರಿ ಮೇಡಮ್, ಒಂದು ಪೈನಾಪಲ್ಲು, ಒಂದು ಆರೆಂಜು. ಓಕೆ.